ಆ ಎರಡು ಮಹತ್ವದ ಬೆಳವಣಿಗೆಗಳ ನಂತರ Siddaramaiah ಮತ್ತು DK Shivakumar ರಹಸ್ಯ ಭೇಟಿ. DK Shivakumar ಎರಡು ಪ್ರಮುಖ ಕಾರಣಗಳಿಗಾಗಿ ಹೋಗಿ ಗುಟ್ಟಾಗಿ Siddaramaiah ಅವರನ್ನ ಭೇಟಿ ಮಾಡಿದ್ದಾರಂತೆ. ನವೆಂಬರ್ ಕ್ರಾಂತಿಗೂ ಮುನ್ನ ಕಾಂಗ್ರೆಸ್ ಪಾಳೆಯದಲ್ಲಿ ನಡೀತಿವೆ ಕುತೂಹಲಕಾರಿಯಾದಂತಹ ಬೆಳವಣಿಗೆಗಳು. ಇಬ್ಬರ ಜಗಳ ಮೂರನೇವರಿಗೆ ಲಾಭ ಆಗುತ್ತಾ ಅಥವಾ ಮೂರನೇವರಿಗೆ ಲಾಭ ಆಗಬಾರ್ದು ಅನ್ನುವ ಕಾರಣಕ್ಕೋಸ್ಕರವೇ ಸಿದ್ದು DKಶಿ ಭೇಟಿಯಾಗಿದ್ದಾರಾ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ನವೆಂಬರ್ ಬರ್ತಾ ಇದೆ. ನವೆಂಬರ್ನಲ್ಲಿ ಕ್ರಾಂತಿ ಆಗತ್ತೆ, ಅಧಿಕಾರ ಹಸ್ತಾಂತರ ಆಗುತ್ತೆ ಅನ್ನುವಂಥ ಚರ್ಚೆ ನಡೀತಾ ಇತ್ತು. ಈಗ ಅಧಿಕಾರ ಹಸ್ತಾಂತರ ಆಗುತ್ತೋ ಇಲ್ವೋ ಎನ್ನುವಂಥ ಚರ್ಚೆ ನಡೀತಾ ಇದೆ. ಇದಲ್ಲದೆ ಕಾಂಗ್ರೆಸ್ನ ಒಳಗೆ ಇನ್ನೂ ಮಹತ್ವದ ಬೆಳವಣಿಗೆಗಳು ನಡೀತಿದ್ದಾವೆ. ಅಂಥವುಗಳ ಪೈಕಿ ಮುಖ್ಯಮಂತ್ರಿ Siddaramaiah ಮತ್ತು ಉಪಮುಖ್ಯಮಂತ್ರಿ DK Shivakumar ರಹಸ್ಯವಾಗಿ ಭೇಟಿಯಾಗಿರೋದು ಕೂಡ ಒಂದು. ಈ ರಹಸ್ಯ ಭೇಟಿ ಯಾವ ಕಾರಣಕ್ಕೋಸ್ಕರ, ಎಲ್ಲಾಯಿತು, ಆ ಭೇಟಿ ವೇಳೆ ಬೇರೆ ಇನ್ಯಾರಿದ್ರು, ಮತ್ತು ಆ ಸಂದರ್ಭದಲ್ಲಿ Siddaramaiah ಅವರು ಏನು ಹೇಳಿದ್ರು, DK Shivakumar ಏನು ಹೇಳಿದ್ರು ಅನ್ನುವಂಥ ಕೆಲವೊಂದಷ್ಟು ಮಾಹಿತಿಗಳು ಲಭ್ಯ ಆಗಿದ್ದಾವೆ. ಅವುಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವೀಕ್ಷಕರೇ, Siddaramaiah ಮತ್ತು DK Shivakumar ರಹಸ್ಯವಾಗಿ ಭೇಟಿಯಾಗಿರುವಂಥ ಸುದ್ದಿಯನ್ನು ಯಾವ ಮಾಧ್ಯಮದವರು ಕೂಡ ಪ್ರಸಾರ ಮಾಡ್ತಿಲ್ಲ. ಯಾವ ಕಾರಣಕ್ಕೋಸ್ಕರ ಅವರು ಈ ಸುದ್ದಿಯನ್ನು ಮುಚ್ಚಿಡ್ತಿದ್ದಾರೆ ಅಥವಾ ಅವರಿಗಿದು ಗೊತ್ತಾಗಿಲ್ವೋ, ಗೊತ್ತಿದ್ದು ಮಾಡಿಲ್ವೋ ಅದು ನನಗೆ ಗೊತ್ತಿಲ್ಲ. ಆದರೆ ನನಗೆ ಬಂದಿರುವಂಥ ಖಚಿತ ಮಾಹಿತಿಗಳ ಪ್ರಕಾರ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ 3 ದಿನಗಳ ಹಿಂದೆ Siddaramaiah ಮತ್ತು DK Shivakumar ರಹಸ್ಯವಾಗಿ ಭೇಟಿ ಮಾಡಿದ್ದಾರೆ. ಅಂದರೆ ಅವರ ಸರ್ಕಾರಿ ಕಾರುಗಳನ್ನು ಬಿಟ್ಟು ಖಾಸಗಿ ವಾಹನದಲ್ಲಿ ಅಲ್ಲಿ ಹೋಗಿ ಊಟದ ನೆಪದಲ್ಲಿ ಸೇರಿ ಚರ್ಚೆ ಮಾಡಿದ್ದಾರೆ. ಈ ಚರ್ಚೆ ಸಂದರ್ಭದಲ್ಲಿ ಅಲ್ಲಿದ್ದಂಥವರು ಬೆರಳೆಣಿಕೆಯಷ್ಟು ಜನ ಮಾತ್ರ. ಅಲ್ಲಿ ಅವರಿಬ್ಬರು ಏನು ಚರ್ಚೆ ಮಾಡಿದ್ರು ಅನ್ನೋದ್ರ ಬಗ್ಗೆ ನನಗೆ ಸಂಪೂರ್ಣವಾದಂಥ ಮಾಹಿತಿ ಇಲ್ಲ. ಇದನ್ನು ನಾನು ಓಪನ್ ಆಗಿ ಹೇಳ್ತೀನಿ. ಆದರೆ ನನಗೆಷ್ಟು ಗೊತ್ತಾಗಿದೆ ಅದನ್ನು ಮಾತ್ರ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ಈ ಭೇಟಿ ಆಗಿರೋದು ಎರಡು ಪ್ರಮುಖ ಘಟನೆಗಳ ಬಳಿಕ. ಒಂದು, ಸಚಿವರಾಗಿದ್ದಂತಹ KN Rajanna ಅವರನ್ನ ಸಂಪುಟದಿಂದ ಕಿತ್ತು ಹಾಕಿದ ಬಳಿಕ ಅದು Siddaramaiah ಅವರಿಗೆ ಬಹಳ ದೊಡ್ಡ ಮುಖಭಂಗವನ್ನು ಉಂಟು ಮಾಡಿತ್ತು, ಹಿನ್ನಡೆ ಆಗಿತ್ತು. ಆ ಬಳಿಕ ಅದಾದ್ಮೇಲೆ DK Shivakumar ಸದನದಲ್ಲಿ RSSನ ಪ್ರಾರ್ಥನಾ ಗೀತೆಯನ್ನ ಹಾಡಿ ಅದು ದೊಡ್ಡ ವಿವಾದ ಆಗಿ ಅವರು ಕ್ಷಮೆ ಕೇಳಬೇಕಾದಂಥ ಪರಿಸ್ಥಿತಿ ಬಂದಿತ್ತು.
ಅದು DK Shivakumar ಅವರಿಗೆ ಬಹಳ ದೊಡ್ಡ ಮುಜುಗರವನ್ನು ಉಂಟು ಮಾಡಿತ್ತು, ಹಿನ್ನಡೆಯನ್ನು ಉಂಟು ಮಾಡಿತ್ತು. ಹೀಗೆ Siddaramaiah ಮತ್ತು DK Shivakumar ಇಬ್ಬರೂ ಕೂಡ ಹಿನ್ನಡೆ ಅನುಭವಿಸಿದಂತಹ ಸಂದರ್ಭದಲ್ಲಿ ಅವರಿಬ್ಬರು ರಹಸ್ಯವಾಗಿ ಭೇಟಿ ಮಾಡಿದ್ದಾರೆ ಮತ್ತು ಮಹತ್ವದ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಈ ಭೇಟಿ ಆಗಿರೋದು ಸಚಿವರೊಬ್ಬರ ಮಧ್ಯಸ್ಥಿಕೆಯಿಂದ ಅಂತ ಗೊತ್ತಾಗ್ತಾ ಇದೆ. ಆ ಸಚಿವರ ಬಳಿ DK Shivakumar Siddaramaiah ಅವರನ್ನ ಪರ್ಸನಲ್ ಆಗಿ ಭೇಟಿ ಮಾಡಬೇಕು, ಭೇಟಿ ಮಾಡಿ ಕೆಲವು ವಿಷಯಗಳನ್ನ ಚರ್ಚೆ ಮಾಡಬೇಕು ಅನ್ನುವಂಥ ಪ್ರಸ್ತಾಪವನ್ನು ಇಟ್ಟಿರಂತೆ. ಆ ಸಚಿವರು Siddaramaiah ಅವರ ಬಳಿ ಆ ಪ್ರಸ್ತಾಪವನ್ನು ಇಟ್ಟಿದ್ದಾರೆ, Siddaramaiah ಒಪ್ಪಿದರೆ ಅಂತಿಮವಾಗಿ ಭೇಟಿ ಆಗಿದೆ, ರಹಸ್ಯ ಭೇಟಿ ಆಗಿದೆ. DK Shivakumar ಯಾಕೆ ಇಂಥದ್ದೊಂದು ಪ್ರಪೋಸಲ್ ಅನ್ನ ಇಟ್ಟರು ಅನ್ನುವಂಥ ಸಂಗತಿಯನ್ನ ನೋಡೋದಾದ್ರೆ, ಈಗ ನವೆಂಬರ್ ಬರ್ತಿದೆ, ಆಗ ಮುಖ್ಯಮಂತ್ರಿ ಬದಲಾಗ್ತಾರ ಇಲ್ವಾ ಗೊತ್ತಿಲ್ಲ, ಅಧಿಕಾರ ಹಂಚಿಕೆ ಆಗತ್ತೆ ಇಲ್ವಾ ಅನ್ನೋದು ಗೊತ್ತಿಲ್ಲ. ಆದ್ರೆ ನವೆಂಬರ್ನಲ್ಲಿ KPCC ಅಧ್ಯಕ್ಷರು ಬದಲಾಗ್ತಾರೆ ಅನ್ನುವಂಥ ಚರ್ಚೆ ಮಾತ್ರ ಜೋರಾಗಿ ನಡೀತಾ ಇದೆ. DK Shivakumar ಅವರ ವಿಷಯಕ್ಕೆ ಬಂದ್ರೆ ಮುಖ್ಯಮಂತ್ರಿ ಪಟ್ಟ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಅಂದ್ರೆ ಅದು ನಾಳೆ ಆಗುವಂಥದ್ದು. ಆದ್ರೆ ಈಗಾಗಲೇ ಇರುವಂತಹ KPCCಯ ಕುರ್ಚಿ ಕಳೆದೋಗ್ಬಿಟ್ರೆ ಆಗ ಪಕ್ಷದ ಮೇಲೆ ತಮ್ಮ ಹಿಡಿತ ತಪ್ಪುತ್ತೆ ಅನ್ನುವಂಥ ಆತಂಕ ಅವ್ರದ್ದು. ಅದರಿಂದಾಗಿ ಅವರು ಎನಿ ಕಾಸ್ಟ್, ಅಂದ್ರೆ ಮುಖ್ಯಮಂತ್ರಿ ಹುದ್ದೆ ಸಿಕ್ಕಿದ್ರೆ ಓಕೆ ಬಿಟ್ಕೊಟ್ಬಿಡ್ತಾರೆ, ಆಟೋಮೆಟಿಕ್ಲಿ ಬಿಟ್ಕೊಡ್ತಾರೆ, ಬಿಟ್ಕೊಡ್ಬೇಕಾಗತ್ತೆ. ಆದ್ರೆ ಸಿಗದೇ ಇದ್ರೆ KPCC ಅಧ್ಯಕ್ಷಗಾದಿ ತಮ್ಮ ಬಳಿನೇ ಇರಬೇಕು ಅನ್ನೋದು ಅವರ ಉದ್ದೇಶ. ಹಾಗಾಗಿ ಆ ಉಳಿಸ್ಕೊಳ್ಳಿಕ್ಕೋಸ್ಕರ ಅವರು Siddaramaiah ಅವ್ರ ಮುಂದೆ ಇಂಥದ್ದೊಂದು ಪ್ರಪೋಸಲ್ ಅನ್ನ ಇಟ್ಟಿದ್ದಾರೆ. ತಾನು ಬಂದು ನಿಮ್ಮ ಹತ್ರ ಪರ್ಸನಲ್ ಆಗಿ ಮಾತಾಡ್ತೀನಿ ಅನ್ನುವಂಥ ಪ್ರಪೋಸಲ್ ಅನ್ನ ಇಟ್ಟಿದ್ರು ಅಂತ. KPCC ಅಧ್ಯಕ್ಷಗಾದಿಯನ್ನ ಉಳಿಸ್ಕೊಳ್ಳುವ ಕುರಿತಾಗಿ ಅವರು ಇಂಥ ಹೆಜ್ಜೆಯನ್ನ ಇಟ್ಟಿದ್ದಾರೆ ಅನ್ನೋದು ಒಂದು ಮಾಹಿತಿ. ಇನ್ನೊಂದೇನಪ್ಪಾ ಅಂದ್ರೆ, ಈಗ ಮುಖ್ಯಮಂತ್ರಿ ಬದಲಾಗ್ತಾರೆ ಅಂತ ಚರ್ಚೆ ಆಗ್ತಿದೆ. ಜೊತೆ ಜೊತೆಗೆ AICC ಅಧ್ಯಕ್ಷರು ಮತ್ತು ಮುತ್ಸದಿಯೂ ಆದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯ ರಾಜಕಾರಣಕ್ಕೆ ಬರ್ತಾರೆ, ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಿದೆ. ಅದ್ರ ಜೊತೆ ಜೊತೆಗೆ ದಲಿತ CM ಎನ್ನುವಂಥ ಕೂಗು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ. ಇನ್ಮುಂದೆ ಅದು ಇನ್ನೂ ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ. ಯಾಕೆಂದ್ರೆ ದಾವಣಗೆರೆಯಲ್ಲಿ ದಲಿತ ಸಮುದಾಯಗಳೆಲ್ಲವೂ ಸೇರಿ ಒಂದು ಸಮಾವೇಶ ಮಾಡಬೇಕು ಅನ್ನುವಂಥ ಚಿಂತನೆ ನಡೆದಿದೆ. ಯಾಕೆ ಅಂದ್ರೆ ಅದು ಒಳ ಮೀಸಲಾತಿ ಜಾರಿಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ Siddaramaiah ಅವರನ್ನು ಅಭಿನಂದಿಸಬೇಕು ಅಂತ. ಆದರೆ ಅವ್ರನ್ನ ಅಭಿನಂದಿಸುವುದರ ಜೊತೆಗೆ ದಲಿತ ಸಮುದಾಯದ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು, ಬಲ ಪ್ರದರ್ಶನ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಕೂಡ ಹೊಂದಿದೆ. ಹಾಗೆ ಮಾಡಿದಾಗ ಸಹಜವಾಗಿ ದಲಿತ CM ಎನ್ನುವಂಥ ಕೂಗು ಇನ್ನಷ್ಟು ತೀವ್ರಗೊಳ್ಳುವಂಥ ಸಾಧ್ಯತೆಗಳು ಇರ್ತವೆ. ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಥವಾ ಇನ್ಯಾರಾದರೂ ದಲಿತ ನಾಯಕರು, ಅಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರು ಕೇಳಿಬರ್ತಿದೆ.
ಇದು DK Shivakumar ಅವ್ರಿಗೆ ಇನ್ನೊಂದು ರೀತಿಯ ತಲೆಬಿಸಿ ಆಗಿದೆ. ಯಾಕೆಂದ್ರೆ ಮುಖ್ಯಮಂತ್ರಿ ಬದಲಾಗಿ ಆ ಸ್ಥಾನಕ್ಕೆ ತಾವು ಬರದೆ ಇನ್ಯಾರೇ ಬಂದರು, ಅದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇರ್ಬೋದು, ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು, ಅಥವಾ ಬೇರೆ ಯಾರೇ ಇರ್ಬೋದು, ಆಗ ನನಗೇನು ಪ್ರಯೋಜನ? ಅದರಿಂದಾಗಿ ಈಗ ಇರುವ ಮುಖ್ಯಮಂತ್ರಿಯನ್ನೇ ಕನ್ವಿನ್ಸ್ ಮಾಡಿಕೊಂಡು ತಮ್ಮ ಬಾರ್ಗೇನಿಂಗ್ ಪವರನ್ನು ಹೆಚ್ಚಿಸ್ಕೊಂಡು, ಅದಕ್ಕಿಂತ ಮಿಗಿಲಾಗಿ ನಾನು ಮೊದಲೇ ಹೇಳ್ದಂತೆ KPCC ಅಧ್ಯಕ್ಷ ಗಾದಿಯನ್ನು ಉಳಿಸ್ಕೋಬೇಕು ಅನ್ನುವ ಲೆಕ್ಕಾಚಾರ DK Shivakumar ಅವರದಂತೆ. ಅದರಿಂದಾಗಿ ಅವರು Siddaramaiah ಅವ್ರ ಜೊತೆ ರಹಸ್ಯವಾಗಿ ಭೇಟಿ ಮಾಡಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಭೇಟಿ ಸಂದರ್ಭದಲ್ಲಿ ಆಗಿರುವಂಥ ಚರ್ಚೆಗಳ ಪೈಕಿ ನನಗೆ ಸಿಕ್ಕಿರೋದು ಇಷ್ಟೇ ಮಾಹಿತಿ, ಬಹಳಷ್ಟು ಮಾತಾಡಿರ್ತಾರೆ ಅವರು. ಅದೇನಪ್ಪ ಅಂತಂದ್ರೆ, Siddaramaiah ಮತ್ತು DK Shivakumar ಇಬ್ಬರೂ ಕೂಡ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧವಾಗಿರೋಣ, ಹೈಕಮಾಂಡ್ ಏನೇ ನಿರ್ಧಾರ ಮಾಡಿದ್ರು ನಾವಿಬ್ರು ಒಪ್ಕೊಳ್ಳೋಣ, ಅಲ್ಲಿಯವರೆಗೂ DK Shivakumar ನಾನು ನವೆಂಬರ್ನಲ್ಲಿ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಬಾರ್ದು, Siddaramaiah ಅವರು ನಾನು 5 ವರ್ಷವೂ CM ಅಂತ ಹೇಳಬಾರ್ದು, ಇಬ್ರು ಕೂಡ ಹೈಕಮಾಂಡ್ ಯಾವಾಗ ಏನೇ ನಿರ್ಧಾರ ಮಾಡಿದ್ರು ಅದನ್ನು ಒಪ್ಕೊಳ್ಳೋಣ, ಅಲ್ಲಿವರೆಗೆ ಈ ಹೊರಗಡೆ ಅನವಶ್ಯಕವಾಗಿ ಅಧಿಕಾರ ಹಂಚಿಕೆಯ ಒಪ್ಪಂದದ ಬಗ್ಗೆ, ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ, KPCC ಅಧ್ಯಕ್ಷಗಾದಿ ಬದಲಾವಣೆಯ ಬಗ್ಗೆ ಚರ್ಚೆ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರಂತೆ. ಇದು ನಾನು ಹೇಳ್ದಂಗೆ ಇಷ್ಟು ಮಾತ್ರ ಮಾಹಿತಿ ನನಗೆ ಸಿಕ್ಕಿದೆ. ಉಳಿದಂತೆ ಇನ್ನೂ ಮಹತ್ವದ ಚರ್ಚೆಗಳು ಖಂಡಿತ ಆಗಿರ್ತವೆ. ಅವು ಸಿಕ್ಕಿದ್ರೆ ಡೆಫಿನೆಟ್ಲಿ ಅವುಗಳನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ಈಗ ಅಪ್ಡೇಟ್ ಇಷ್ಟು. ವಿಡಿಯೋ ಇಷ್ಟ ಆಗಿದ್ದರೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.